School Tech Karnataka ಚಾನಲ್ಗೆ ಸ್ವಾಗತ. ನಾವು ಇನ್ಮುಂದೆ 6ನೇ ತರಗತಿಯ ವಿಜ್ಞಾನ ಎಲ್ಲ ಪ್ರಶ್ನೋತ್ತರಗಳನ್ನು ವಿಡಿಯೋಗಳ ಮುಖಾಂತರ ಹಾಕುತ್ತೇವೆ, ಅಥವಾ ನೀವು ಸೈನ್ಸ್ notes ಅಂತ ತಿಳ್ಕೊಳ್ಬಹುದು. 1ರಿಂದ 11ನೇ ಪಾಠವರೆಗೂ ಎಲ್ಲ ಪಾಠಗಳ ನೋಟ್ಸ್ಗಳನ್ನು ಹಾಕುತ್ತೇವೆ. ನೀವು ಇನ್ನೂ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೂಡ ಮಾಡಿರಿ.
ಎಲ್ಲರಿಗೂ ನಮಸ್ಕಾರ. ಸೊ ನಾವು ಇವತ್ತು ನೋಡ್ತಾ ಇದ್ದೀವಿ 6ನೇ ತರಗತಿಯ ವಿಜ್ಞಾನ 4ನೇ ಪಾಠ ಯಾವುದು? ಸಸ್ಯಗಳನ್ನು ತಿಳಿಯುವುದು. ಓಕೆ, ಸೊ ನಾವು ಇವತ್ತು ಈ ಪಾಠವನ್ನು ನೋಡೋಣ. ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಮತ್ತೆ ಮುಂದೆ ಎಲ್ಲ ಪಾಠಗಳನ್ನು ಇಲ್ಲಿ ಹಾಕ್ತೀವಿ, ಆಯಿತಾ? ಸೊ ನೋಡೋಣ ಏನೇನಿದೆ ಅಭ್ಯಾಸಗಳು. ಸೊ ನೀವು ನೋಟ್ಸ್ಗಳಂತಾನು ಬರ್ಕೊಳ್ಬೋದು, ಏನು ಅಡ್ಡಿ ಇಲ್ಲ. ಅಭ್ಯಾಸಗಳು ಏನಿದೆ? ಮೊದಲನೇದು, ಈ ಕೆಳಗಿನ ಹೇಳಿಕೆಗಳನ್ನು ಸರಿಪಡಿಸಿ ನಿಮ್ಮ ನೋಟ್ ಪುಸ್ತಕಗಳಲ್ಲಿ ಬರೆಯಿರಿ, ಆಯಿತಾ? ಏನಿದೆ? ಎ, ಮಣ್ಣಿನಲ್ಲಿರುವ ನೀರು ಮತ್ತು ಖನಿಜಗಳನ್ನು ಕಾಂಡ ಹೀರುತ್ತದೆ. ಏನಿದೆ? ಇದನ್ನ ಸರಿ ಮಾಡಬೇಕು. ಮಣ್ಣಿನಲ್ಲಿರುವ ನೀರು ಮತ್ತು ಖನಿಜಗಳು ಕಾಂಡ ಹೀರುತ್ತದೆ ಅಲ್ಲ. ಉತ್ತರ ಏನಾಗುತ್ತೆ? ಮಣ್ಣಿನಲ್ಲಿರುವ ನೀರು ಮತ್ತು ಖನಿಜಗಳನ್ನು ಬೇರು ಹೀರುತ್ತದೆ. ಯಾವುದು ಹೀರುತ್ತದೆ? ಬೇರು ಹೀರುತ್ತದೆ. ಸೊ ಇದು ಸರಿಯಾದ ವಾಕ್ಯ, ಆಯ್ತಾ? ನಾವು ನೋಡೋಣ ಮುಂದೆ. ಎರಡನೇದೇನಿದೆ? ಎಲೆಗಳು ಸಸ್ಯವನ್ನು ನೇರವಾಗಿ ನಿಲ್ಲುವಂತೆ ಹಿಡಿದಿಡುತ್ತದೆ. ಎಲೆಗಳು ಸಸ್ಯವನ್ನು ನೇರವಾಗಿ ನಿಲ್ಲುವಂತೆ ಹಿಡಿದಿಡುತ್ತದೆ. ಉತ್ತರ, ಬೇರುಗಳು ಮತ್ತು ಕಾಂಡ ಸಸ್ಯವನ್ನು ನೇರವಾಗಿ ನಿಲ್ಲುವಂತೆ ಹಿಡಿದಿಡುತ್ತದೆ. ತಿಳಿತಲ್ವಾ? ಸೊ ಇದು ಸರಿಯಾದ ವಾಕ್ಯ. ಅದಾದ್ಮೇಲೆ ನೋಡಿ ಏನಿದೆ? ಸಿ ಏನಿದೆ? ಬೇರುಗಳು ಎಲೆಗಳಿಗೆ ನೀರನ್ನು ಸಾಗಿಸುತ್ತವೆ. ಉತ್ತರ, ಕಾಂಡವು ಎಲೆಗಳಿಗೆ ನೀರನ್ನು ಸಾಗಿಸುತ್ತದೆ. ಇದು ಉತ್ತರವಾಗಿದೆ, ಆಯ್ತಲ್ವಾ? ಸೊ ನಾವು ಅದೇ ರೀತಿ ಮತ್ತೆ ಮುಂದೆ ಹೋಗೋಣ. ಡಿ ಏನಿದೆ ನೋಡಿ. ಒಂದು ಹೂವಿನಲ್ಲಿ ಪುಷ್ಪದಳ ಮತ್ತು ಕೇಸರಗಳ ಸಂಖ್ಯೆ ಯಾವಾಗಲೂ ಸಮ. ಉತ್ತರ, ಒಂದು ಹೂವಿನಲ್ಲಿ ಪುಷ್ಪದಳ ಮತ್ತು ಕೇಸರಗಳ ಸಂಖ್ಯೆ ಬೇರೆ ಬೇರೆ ಆಗಿರುತ್ತದೆ. ಇದೇನು ಈ ವಾಕ್ಯ ಕೊಟ್ಟಿದ್ದಾರೆ, ನಾವು ಅದನ್ನ ಸರಿಪಡಿಸಿ ಈ ರೀತಿಯಲ್ಲಿ ಬರಿಬಹುದು ಉತ್ತರ. ಅದಾದ್ಮೇಲೆ ಇ ಏನಿದೆ? ಒಂದು ಹೂವಿನಲ್ಲಿ ಪುಷ್ಪಪತ್ರಗಳು ಒಟ್ಟಿಗೆ ಸೇರಿದ್ದರೆ ಅದರ ಪುಷ್ಪದಳಗಳು ಸಹ ಒಟ್ಟಿಗೆ ಸೇರುತ್ತವೆ. ಇದನ್ನ ಕೊಟ್ಟಿದ್ದಾರೆ. ನಾವು ಇದನ್ನ ಉತ್ತರ ಸರಿಯಾಗಿ ಹೇಗೆ ಬರೆಯೋದು ನೋಡೋಣ. ಒಂದು ಹೂವಿನಲ್ಲಿ ಪುಷ್ಪಪತ್ರಗಳು ಒಟ್ಟಿಗೆ ಸೇರಿದ್ದರೆ ಅದರ ಪುಷ್ಪದಳಗಳು ಸೇರಿದ್ದರೂ ಇರಬಹುದು ಅಥವಾ ಸೇರದೇ ಇರಬಹುದು, ಸೇರದೆಯೋ ಇರಬಹುದು. ಇದು ಉತ್ತರ ಆಗುತ್ತೆ, ಆಯ್ತಾ? ಸೊ ಮುಂದಿನ ನೋಡೋಣ. ಎಫ್ ಏನಿದೆ?
ಒಂದು ಹೂವಿನಲ್ಲಿ ಪುಷ್ಪದಳಗಳು ಒಟ್ಟಿಗೆ ಸೇರಿದ್ದರೆ ಈಗ ಶಲಾಕೆಯು ಪುಷ್ಪದಳಕ್ಕೆ ಸೇರಿಕೊಂಡಿರುತ್ತದೆ. ಆಯ್ತಾ? ಇದನ್ನ ಅವ್ರು ಕೊಟ್ಟಿದ್ದಾರೆ ಉತ್ತರ. ನಾವು ಸರಿಯಾದ ಉತ್ತರವನ್ನು ಬರೆದಾಗ ಏನು ಬರುತ್ತೆ ಉತ್ತರ ನೋಡೋಣ. ಒಂದು ಹೂವಿನಲ್ಲಿ ಪುಷ್ಪದಳಗಳು ಒಟ್ಟಿಗೆ, ಇದು ಪೆಟ್ಟಿಗೆಯಾಗಿದೆ, ಒಟ್ಟಿಗೆ ಸೇರಿದ್ದರೆ ಆಗ ಶಲಾಕೆಯು ಪುಷ್ಪದಳಕ್ಕೆ ಸೇರಿಯೋ ಅಥವಾ ಸೇರದೆಯೋ ಇರಬಹುದು. ಅದು ಸೇರಿರಬಹುದು ಅಥವಾ ಸೇರಿರಕ್ಕಿರಕ್ಕಿಲ್ಲ. ಆಯ್ತಾ? ಸೊ ಇದು ಎಫ್ ಉತ್ತರ. ಅದಾದ್ಮೇಲೆ ನೋಡೋಣ ಎರಡನೇದು ಏನಿದೆ ಇಲ್ಲಿ? ಕೋಷ್ಟಕ 4.3ರಲ್ಲಿ ನೀವು ಅಧ್ಯಯನ ಮಾಡಿದಂತೆ ಎ ಒಂದು ಎಲೆ, ಒಂದು ತಾಯಿ ಬೇರು ಮತ್ತು ಸಿ ಒಂದು ಹೂವಿನ ಚಿತ್ರವನ್ನು ರಚಿಸಿ. ಸೊ ನಾವಿಲ್ಲಿ ರಚಿಸಿದ್ದೇವೆ, ನೀವು ಕೂಡ ಮನೆಯಲ್ಲಿ ಪ್ರಯತ್ನ ಮಾಡಿ ಒಳ್ಳೆಯ ಚಿತ್ರಗಳನ್ನು ಬಿಡಿಸಲು. ಆಯ್ತಾ? ಒಂದು ಉತ್ತರ, ಒಂದು ಹೂವಿನಲ್ಲಿ ಪುಷ್ಪದಳ ಮತ್ತು ಕೇಸರಗಳ ಸಂಖ್ಯೆ ಬೇರೆ ಬೇರೆ ಆಗಿರುತ್ತದೆ. ಇದು ಹೋದ ಉತ್ತರ, ಇದಿಲ್ಲಿ ಬರಲ್ಲ. ಆಯ್ತಾ? ಇದು ಜಸ್ಟ್ ನಮಗೆ ಇಲ್ಲಿ ನೋಡಿ ಎಲೆ ಎಲೆ ಇದೆ, ನಾವು ಎಲೆ ತೆಗೆದಿದ್ದೇವಲ್ಲ. ಅದಾದಮೇಲೆ ಇದೇನದು ಕಾಂಡ, ಅದಾದಮೇಲೆ ಇದು ಎಲೆಯ ತೊಟ್ಟು. ಸೊ ನೀವು ಎಲೆ ನೋಡಿರ್ಬೋದಲ್ಲ, ಇದು ಪತ್ರಪಟಲ. ಆಯಿತಾ? ಸೊ ಇದು ಎಲೆಯ ಚಿತ್ರ. ಅದಾದಮೇಲೆ ಇಲ್ಲಿ ನೋಡಿ ಚಿತ್ರ 4.17 ಎ ತಾಯಿ ಬೇರು. ನೋಡಿದು ತಾಯಿ ಬೇರು ಹೇಗಿದೆ. ಸೊ ಇದು ನಿಮಗೆ ಇದರಲ್ಲಿ ಸಿಗುತ್ತೆ ನೋಡಿ, ಚಿತ್ರ 4.17ರಲ್ಲಿ, ಚಿತ್ರ 4.8ರಲ್ಲಿ ಎಲೆ. ಅದಾದಮೇಲೆ ನೋಡಿ ಚಿತ್ರ 4.22, ಇದು ಯಾವುದಿದೆ? ದಾಸವಾಳ ಹೂವು. ನೋಡಿ ಶಲಾಕೆ ಹಸಿರು ಬಣ್ಣ ಇದೆ, ಕೇಸರ, ಇದು ಕೇಸರ, ಇದು ಮೇಲ್ಗಡೆ ಇದೆ ಏನಿದೆ ಎಲ್ಲ ಇವೆಲ್ಲ ಕೇಸರ ಹಳದಿ ಬಣ್ಣದ್ದಿದೆ, ಕೇಸರ ದಂಡ, ಇವೆಲ್ಲ ದಂಡ ಇದೆಯಲ್ಲ, ಇದು ಯಾವ ಬಣ್ಣ? ಕೆನೆಯ ಬಣ್ಣ. ಓಕೆ, ಆಯಿತಾ? ಸೊ ಈ ರೀತಿ ಇದಿರುತ್ತೆ. ಅದಾದಮೇಲೆ ಮುಂದೆ ನೋಡೋಣ ಮೂರನೇ ಕ್ವಶನ್ನು. ಮೂರನೇ ಕ್ವಶನ್ ಏನಿದೆ? ನಿಮ್ಮ ಮನೆ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಎತ್ತರವಾಗಿರುವ ಆದರೆ ದುರ್ಬಲ ಕಾಂಡವಿರುವ ಒಂದು ಸಸ್ಯವನ್ನು ಕಾಣಬಲ್ಲಿರಾ? ಕರೆಕ್ಟ್. ಅದರ ಹೆಸರು ಬರೆಯಿರಿ, ಅದನ್ನು ಯಾವ ಗುಂಪಿಗೆ ವರ್ಗೀಕರಿಸುವಿರಿ? ಉತ್ತರ: ಹೌದು, ನಮ್ಮ ಮನೆಯ ಪಕ್ಕದಲ್ಲಿ ಎತ್ತರವಾಗಿ ಆದರೆ ದುರ್ಬಲ ಕಾಂಡವಿರುವ ಸಸ್ಯವಿದೆ, ಅದು ಕುಂಬಳಕಾಯಿಯ ಬಳ್ಳಿ. ಹೌದು, ಕುಂಬಳಕಾಯಿ ಬಳ್ಳಿ ಕಾಂಡ ಅದರದ್ದು ಅಷ್ಟೊಂದು ಸ್ಟ್ರಾಂಗ್ ಆಗಿರಲ್ಲ, ಅಥವಾ ದುರ್ಬಲ ಕಾಂಡವಿರುತ್ತೆ, ಸಬಲ ಕಾಂಡ ಇರುವುದಿಲ್ಲ. ಅದು ಅಡರು ಬಳ್ಳಿ. ಆಯ್ತಾ? ಇವು ಬಳ್ಳಿಗಳ ಗುಂಪಿಗೆ ಸೇರಿವೆ ಅಂತ ನೀವು ಬರೀಬಹುದು. ಆಯ್ತಾ? ನಾಲ್ಕೇನಿದೆ? ಕಾಂಡದ ಕಾರ್ಯವೇನು ಅಂತ ಹೇಳಿದ್ದಾರೆ. ಉತ್ತರ: ಇದು ಕಾಂಡ ಏನೇನು ಮಾಡುತ್ತೆ ಕಾರ್ಯವನ್ನು ನೋಡೋಣ. ಕಾಂಡವು ನೀರು ಮತ್ತು ಖನಿಜಗಳನ್ನು ಮೇಲೇರುವುದಕ್ಕೆ ಸಹಾಯ ಮಾಡುತ್ತದೆ. ಅಂದರೆ ಭೂಮಿಯಲ್ಲಿದ್ದ ನೀರು ಮತ್ತು ಖನಿಜಗಳನ್ನು ಕಾಂಡದಿಂದ ಎಲೆಗಳಿಗೆ ಅಥವಾ ಮರಕ್ಕೆ ಅಥವಾ ಗಿಡಕ್ಕೆ ಮೇಲ್ಗಡೆ ಒಯ್ಯುತ್ತಲ್ವಾ, ನೀರಿನಿಂದ ಸಹಾಯದಿಂದ, ಇದು ಕಾಂಡದ ಸಹಾಯದಿಂದ. 2, ಕಾಂಡವು ಸಸ್ಯಕ್ಕೆ ಆಧಾರವನ್ನು ಒದಗಿಸುತ್ತದೆ. ಹೌದು, ಸಸ್ಯ ಒಂದು ಸ್ವಲ್ಪ ಗಾಳಿಗೆ ಬಾಗದಂತೆ ಅಥವಾ ಸಸ್ಯವನ್ನು ನಿಲ್ಲಲು ಕಾಂಡ ಸಹಾಯ ಮಾಡುತ್ತೆ. ಯಾಕಂದ್ರೆ ಕಾಂಡ ಗಟ್ಟಿಯಾಗಿರುತ್ತಲ್ಲ, ಅದಕ್ಕೋಸ್ಕರ. 3 ಏನಿದೆ, ಇದು ಎಲೆಗಳು, ಹೂವು, ಮೊಗ್ಗು, ಕಾಯಿ, ಹಣ್ಣುಗಳನ್ನು ಹೊಂದಿರುತ್ತದೆ. ಇದೆಲ್ಲವನ್ನು ಹೊಂದಿರುತ್ತದೆ. ಅಂದರೆ ಸಸ್ಯದಲ್ಲಿ ಏನೇನು ಬರುತ್ತಲ್ಲ ಅದೆಲ್ಲ. ಇದು ಎಲೆಗಳಲ್ಲಿ ತಯಾರಾದ ಆಹಾರವನ್ನು ಸಸ್ಯದ ಇತರ ಭಾಗಗಳಿಗೆ ಸಾಗಿಸುತ್ತದೆ. ಆಯ್ತಾ? ಎಲೆಗಳಲ್ಲಿ ಏನು ಆಹಾರ ತಯಾರಾಗುತ್ತಲ್ಲ, ಸೊ ಅದು ಯಾವುದರ ಮೂಲಕ? ಕಾಂಡದ ಮೂಲಕ ಇನ್ನಿತರ ಭಾಗಗಳಿಗೆ ಸಾಗಿಸುತ್ತದೆ. ತಿಳಿತಲ್ವಾ? ಅದೇ ರೀತಿ ನಾವು ಮುಂದಿನ ಕ್ವಶನ್ ನೋಡೋಣ. ಏನಿದೆ? 5, ಈ ಕೆಳಗಿನ ಯಾವ ಎಲೆಗಳಲ್ಲಿ ಜಾಲಿಕಾ ರೂಪ ಶಿರಾ ವಿನ್ಯಾಸವಿದೆ? ಗೋಧಿ, ತುಳಸಿ, ಮೆಕ್ಕೆಜೋಳ, ಹುಲ್ಲು, ಕೊತ್ತಂಬರಿ ಅಥವಾ ಧನಿಯಾ, ಚೀನಾ ಗುಲಾಬಿ. ಆಯ್ತಾ? ಉತ್ತರ ಏನಿದೆ? ತುಳಸಿ, ಕೊತ್ತಂಬರಿ ಮತ್ತು ಚೀನಾ ಗುಲಾಬಿಯಲ್ಲಿ ಜಾಲಿಕಾ ಶಿರಾ ವಿನ್ಯಾಸವಿರುತ್ತೆ. ಯಾವ್ದಾದ್ರಲ್ಲಿ? ತುಳಸಿ, ಕೊತ್ತಂಬರಿ ಮತ್ತು ಚೀನಾ ಗುಲಾಬಿಯಲ್ಲಿ ಜಾಲಿಕಾ ಶಿರಾ ವಿನ್ಯಾಸವಿರುತ್ತದೆ. ಮತ್ತೆ ನೋಡಿ, ಗೋಧಿ, ಮೆಕ್ಕೆಜೋಳ ಮತ್ತು ಹುಲ್ಲು ಇವುಗಳಲ್ಲಿ ಸಮಾಂತರ ಶಿರಾ ವಿನ್ಯಾಸವಿರುತ್ತದೆ. ತಿಳಿತಲ್ಲ? ಸೊ ಇದನ್ನು ನೀವು ಉತ್ತರ ನೋಟ್ಸ್ನಲ್ಲಿ ಬರ್ಕೊಳ್ಳಿ, ಆಯ್ತಾ? ಸೊ 6 ಇನ್ನೊಂದಿದೆ ನೋಡಿ. ಆರನೇದೇನಿದೆ? ಒಂದು ಸಸ್ಯಕ್ಕೆ ತಂತು ಬೇರಿದ್ದರೆ, ಅದರ ಎಲೆಗಳಲ್ಲಿ ಯಾವ ಬಗೆಯ ಶಿರಾವಿನ್ಯಾಸವಿರುತ್ತದೆ ಅಂತ ಕೇಳಿದ್ದಾರೆ. ಯಾವುದು? ತಂತು ಬೇರಿದ್ದರೆ ಅಂದ್ರೆ ಒಂದು ಸಸ್ಯದಲ್ಲಿ ತಂತು ಬೇರಿದ್ದರೆ ಅದರ ಎಲೆಗಳಲ್ಲಿ ಯಾವ ಶಿರಾ ವಿನ್ಯಾಸವಿರುತ್ತದೆ ಅಂತ ಕೇಳಿದ್ದಾರೆ. ಉತ್ತರ, ಒಂದು ಸಸ್ಯಕ್ಕೆ ತಂತು ಬೇರಿದ್ದರೆ ಅದರ ಎಲೆಗಳಲ್ಲಿ ಸಮಾಂತರ, ಇಲ್ಲಿದೆ ನೋಡಿ, ಸಮಾಂತರ ಶಿರಾ ವಿನ್ಯಾಸವಿರುತ್ತದೆ. ಯಾವುದಿದ್ದಾಗ? ತಂತು ಬೇರಿದ್ದಾಗ ಸಮಾಂತರ ಶಿರಾ ವಿನ್ಯಾಸವಿರುತ್ತದೆ. ಉದಾಹರಣೆ ಯಾವುದು? ಸಮಾಂತರ ಶಿರಾ ವಿನ್ಯಾಸಕ್ಕೆ ಉದಾಹರಣೆ ಯಾವುದು? ಹುಲ್ಲು, ಗೋಧಿ ಮತ್ತು ಮೆಕ್ಕೆಜೋಳ ಅಂತ ಹೇಳಬಹುದು. ಆಯ್ತಲ್ವಾ? ಮುಂದೆ ನೋಡೋಣ.
7 ಏನಿದೆ ಇಲ್ಲಿದೆ ನೋಡಿ. ಒಂದು ಸಸ್ಯದ ಎಲೆಗಳಲ್ಲಿ ಜಾಲಿಕಾರೂಪ ಶಿರಾವಿನ್ಯಾಸವಿದ್ದರೆ ಅದರಲ್ಲಿ ಯಾವ ಬಗೆಯೂ ಬೇರುಗಳಿರುತ್ತವೆ? ಅಂದರೆ ಜಾಲಿಕಾರೂಪ ಶಿರಾವಿನ್ಯಾಸ ಇದ್ದರೆ ಯಾವ ರೂಪದ ಬೇರುಗಳಿರುತ್ತವೆ? ಒಂದು ಸಸ್ಯದಲ್ಲಿ ಎಲೆಗಳಲ್ಲಿ ಜಾಲಿಕಾರೂಪ ಶಿರಾವಿನ್ಯಾಸವಿದ್ದರೆ ಅದರಲ್ಲಿ ತಾಯಿ ಬೇರು ಇರುತ್ತದೆ. ನೋಡಿ, ತಾಯಿ ಬೇರು ಆಯ್ತಾ. ತಂತು ಬೇರು ಇದ್ದರೆ ಸಮಾಂತರ ರೂಪ ಇಲ್ಲಿದೆ ನೋಡಿ. ನೋಡಿ ಇಲ್ಲಿ ತಂತು ಬೇರಿದ್ದರೆ ಯಾವುದು ಸಮಾಂತರ ಶಿರಾ ವಿನ್ಯಾಸವಿರುತ್ತದೆ. ಅದೇ ತಾಯಿ ಬೇರಿದ್ದರೆ ಇದು ಜಾಲಿಕಾ ರೂಪ ಶಿರಾ ವಿನ್ಯಾಸವಿದ್ದರೆ ತಾಯಿ ಬೇರು ಇರುತ್ತದೆ. ಆಯ್ತಲ್ವಾ? ಎಂಟನೇ ನೋಡಿ, ಇನ್ನು ಕಾಗದದ ಹಾಳೆಯ ಮೇಲಿರುವ ಎಲೆಯ ಅಚ್ಚನ್ನು ನೋಡಿ ಅದರ ಸಸ್ಯದಲ್ಲಿ ತಾಯಿ ಬೇರು ಇದೆಯಾ ತಂತು ಬೇರು ಇದೆಯಾ ಎಂದು ಕಂಡುಹಿಡಿಯಲು ನಿಮಗೆ ಸಾಧ್ಯವೇ? ಹೌದು, ಕಂಡುಹಿಡಿಯಬಹುದು, ಸಾಧ್ಯವೇ. ಉತ್ತರ ಏನು? ಸಾಧ್ಯವಿದೆ. ಎಲೆಯಲ್ಲಿ ಜಾಲಿಕಾರೂಪ ಶಿರಾವಿನ್ಯಾಸವಿದ್ದರೆ ಸಸ್ಯ ತಾಯಿ ಬೇರು ಹೊಂದಿದೆ. ಆಯ್ತಾ? ಎಲೆಯಲ್ಲಿ ಸಮಾಂತರ ಶಿರಾ ವಿನ್ಯಾಸವಿದ್ದರೆ ಸಸ್ಯವು ತಂತು ಬೇರು ಹೊಂದಿದೆ. ತಿಳಿತಲ್ವಾ? ಇಲ್ಲಿಗೆ ಎಂಟನೇ ಕ್ವಶನ್ ಮುಗೀತು. ಇದೇ ರೀತಿ ನೀವು ಮುಂದಿನ ವಿಡಿಯೋಗಳು ಏನಾದರೂ ನೀವು ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗಿಂತ ಮೊದಲು ನಿಮಗೆ ಬರುತ್ತೆ, ಅದಕ್ಕೋಸ್ಕರ ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಷ್ಟೆ. ಆಯ್ತಾ? ಅದಾದ್ಮೇಲೆ ನೋಡಿ 9. 9 ಏನಿದೆ? ಹೂವಿನ ಭಾಗಗಳು ಯಾವುವು ಅಂತ ಕೇಳಿದ್ದಾರೆ. ಆಯ್ತಾ? ಹೂವಿನ ಭಾಗಗಳು. ಉತ್ತರ, ಹೂವಿನ ಮುಖ್ಯ ಭಾಗಗಳು ಪುಷ್ಪಪತ್ರ, ಪುಷ್ಪದಳ, ಕೇಸರ ಮತ್ತು ಶಲಾಕೆ. ಕೇಸರದಲ್ಲಿ ಎರಡು ಭಾಗ, ಅವು ಕೇಸರದಂಡ ಮತ್ತು ಪರಾಗಕೋಶ. ಶಲಾಕೆಯಲ್ಲಿ ಮೂರು ಭಾಗ, ಅವು ಅಂಡಾಶಯ, ಶಲಾಕನಳಿಕೆ ಮತ್ತು ಶಲಾಕಾಗ್ರ ಅಂತ ಹೇಳ್ಬಹುದು. ನೋಡಿ, ಹೂವಿನಲ್ಲಿ ಮುಖ್ಯ ಭಾಗಗಳ್ಯಾವುವು? ಪುಷ್ಪಪತ್ರ, ಪುಷ್ಪದಳ, ಕೇಸರ ಮತ್ತು ಶಲಾಕೆ, ನಾಲ್ಕಾದವು. ಅದೇ ರೀತಿ ಮತ್ತೆ ಈ ಕೇಸರದಲ್ಲಿ ಮತ್ತೆ ಎರಡು ಭಾಗಗಳು ಯಾವುವು? ಕೇಸರದಂಡ ಮತ್ತು ಪರಾಗಕೋಶ. ಆಯ್ತಾ? ಅದೇ ರೀತಿ ಈ ಶಲಾಕೆಯಲ್ಲಿ ಮತ್ತೆ ಮೂರು ಭಾಗಗಳಿವೆ. ಇದರಲ್ಲಿ ಎರಡಿತ್ತು ಕೇಸರದಲ್ಲಿ, ಇದರಲ್ಲಿ ಮೂರು. ಯಾವುದು ಮತ್ತೆ ಶಲಾಕೆಯಲ್ಲಿ ಮೂರು ಭಾಗ, ಅವು ಅಂಡಾಶಯ, ಶಲಾಕನಳಿಕೆ ಮತ್ತು ಶಲಾಕಾಗ್ರ ಅಂತ ಹೇಳ್ಬಹುದು. 10ನೇದು ನೋಡಿ, ಈ ಕೆಳಗಿನ ಯಾವ ಸಸ್ಯಗಳಲ್ಲಿ ಹೂವುಗಳಿವೆ? ಯಾವ್ಯಾವ ಕೊಟ್ಟಿದ್ದಾರೆ? ಹುಲ್ಲು, ಮೆಕ್ಕೆಜೋಳ, ಗೋಧಿ, ಮೆಣಸಿನಕಾಯಿ, ಟೊಮ್ಯಾಟೊ, ತುಳಸಿ, ಅರಳಿ,
ಬೀಟೆ ಮರ, ಆಲ, ಮಾವು, ನೇರಳೆ, ಸೀಬೆ, ದಾಳಿಂಬೆ, ಪಪ್ಪಾಯಿ, ಬಾಳೆ, ನಿಂಬೆ, ಕಬ್ಬು, ಆಲೂಗಡ್ಡೆ, ಕಡಲೆಕಾಯಿ. ಉತ್ತರ, ಕೊಟ್ಟಿರುವ ಎಲ್ಲ ಸಸ್ಯಗಳಲ್ಲಿಯೂ ಹೂವುಗಳು ಇರುತ್ತವೆ. ಆದರೆ ತುಳಸಿ, ಅರಳಿ, ಕಬ್ಬು, ಆಲ ಇತ್ಯಾದಿಗಳಲ್ಲಿ ಹೂವುಗಳು ಬಹಳ ಸಣ್ಣದಾಗಿರುವುದರಿಂದ ಇದರಲ್ಲಿ ಏನಾಗಿರ್ತವೆ? ತುಂಬ ಚಿಕ್ಕದಾಗಿರುತ್ತೆ, ಬರೀ ಕಣ್ಣಿಗೆ ಕಾಣಿಸುವುದಿಲ್ಲ, ಬರಿಯ ಕಣ್ಣಿಗೆ ಕಾಣಿಸುವುದಿಲ್ಲ. ಮಾವು, ನೇರಳೆ, ಸೀಬೆ, ದಾಳಿಂಬೆ, ಪಪ್ಪಾಯಿ, ಬಾಳೆ, ನಿಂಬೆ ಮುಂತಾದವುಗಳಲ್ಲಿ ಹೂವುಗಳು ಕಾಣಿಸುತ್ತವೆ. ನಿಮ್ಮ ಮೇನ್ ಉತ್ತರ ಏನಾಗಿರುತ್ತೆ? ಇದಾಗಿರುತ್ತೆ. ಅಂದ್ರೆ ಏನು? ಕೊಟ್ಟಿರುವ ಎಲ್ಲ ಸಸ್ಯಗಳಲ್ಲಿಯೂ ಹೂವುಗಳು ಇರುತ್ತವೆ. ಆಯ್ತಾ? ಇದು 10ನೇ ಮುಗೀತು. ಇನ್ನು 11 ನೋಡೋಣ. ಏನಿದೆ? ಆಹಾರವನ್ನು ತಯಾರಿಸುವ ಸಸ್ಯದ ಭಾಗ ಮತ್ತು ಪ್ರಕ್ರಿಯೆಯನ್ನು ಹೆಸರಿಸಿ. ಉತ್ತರ ಏನಿದೆ? ಆಹಾರವನ್ನು ತಯಾರಿಸುವ ಸಸ್ಯದ ಭಾಗ ಎಲೆ. ಆಯ್ತಾ? ಯಾವುದು? ಆಹಾರವನ್ನು ತಯಾರಿಸುವ ಸಸ್ಯದ ಭಾಗ ಯಾವುದು? ಎಲೆ. ಪ್ರಕ್ರಿಯೆ ಯಾವುದು? ಆಹಾರ ತಯಾರಿಸುವ ಪ್ರಕ್ರಿಯೆಯನ್ನು ದ್ಯುತಿ ಸಂಶ್ಲೇಷಣ ಕ್ರಿಯೆ ಇದಂತಾರೆ ನೋಡಿ, ದ್ಯುತಿ ಸಂಶ್ಲೇಷಣ ಕ್ರಿಯೆ ಎನ್ನುವರು. ಆಯ್ತಲ್ವಾ? 12 ನೋಡಿ, ಹೂವಿನ ಯಾವ ಭಾಗದಲ್ಲಿ ನೀವು ಅಂಡಾಶಯವನ್ನು ಕಾಣುತ್ತೀರಿ? ಶಲಾಕಾಗ್ರದ ಅಂತ್ಯದ ಕೆಳಭಾಗ ಮತ್ತು ಉಬ್ಬಿದ ಭಾಗವೇ ಅಂಡಾಶಯ ಅಂತ ಕರಿತೀವಿ. ಆಯ್ತಲ್ವಾ? ಹೂವಿನ ಭಾಗ ಯಾವ ಭಾಗದಲ್ಲಿ? ಶಲಾಕಾಗ್ರದ ಅತ್ಯಂತ ಕೆಳಭಾಗ ಅಂದ್ರೆ ಕೆಳಗಡೆ ಭಾಗ ಮತ್ತು ಉಬ್ಬಿದ ಭಾಗವೇ ಅಂಡಾಶಯ ಅಂತ ಕಾಣುತ್ತೇವೆ. 13, ಪುಷ್ಪಪತ್ರಗಳು ಪ್ರತ್ಯೇಕವಿರುವ ಮತ್ತು ಪುಷ್ಪಪತ್ರ ಸೇರಿರುವ ಎರಡು ಸಸ್ಯಗಳನ್ನು ಹೆಸರಿಸಿ. ಆಯ್ತಾ? ಉತ್ತರ, ಪುಷ್ಪಪತ್ರ ಪ್ರತ್ಯೇಕ ಮತ್ತು ಪುಷ್ಪಪತ್ರ ಸೇರಿರುವ, ಅಂದ್ರೆ ಪುಷ್ಪಪತ್ರ ಸೆಪರೇಟ್ ಆಗಿರುವ ಮತ್ತು ಪುಷ್ಪಪತ್ರ ಕಂಬೈನ್ಡ್ ಅಂದ್ರೆ ಸೇರಿರುವ ಎರಡು ಸಸ್ಯಗಳನ್ನು ಹೆಸರಿಸಿ ಅಂತ ಇದೆ. ಆಯ್ತಾ? ಯಾವುದು? ಪುಷ್ಪಪತ್ರ ಪ್ರತ್ಯೇಕವಿರುವ ಸಸ್ಯಗಳು. ಪ್ರತ್ಯೇಕವಿರುವ ಸಸ್ಯಗಳು ಯಾವುವು? ಗುಲಾಬಿ, ಕಮಲ ಮತ್ತು ಮ್ಯಾಗ್ನೋಲಿಯಾ. ಆಯ್ತಾ? ಪುಷ್ಪಪತ್ರ ಸೇರಿರುವ ಸಸ್ಯಗಳು ಯಾವುವು? ಪೆರಿವಿಂಕಲ್, ಧತ್ತುರ, ಹತ್ತಿ ಮತ್ತು ದಾಸವಾಳ ಅಂತ ಹೇಳಬಹುದು. ಯಾವುದಿದು? ಪುಷ್ಪಪತ್ರ ಸೇರಿರುವ ಸಸ್ಯಗಳು. ಆಯ್ತಲ್ವಾ? 13 ಮುಗೀತು. ಸೊ ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಅಂದರೆ ನಿಮ್ಮ ಸೈನ್ಸ್ ನೋಟ್ಸ್ ಮುಗೀತು. ಸೊ ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಯಾಕಂದರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವೇ ನೋಡಬಹುದು. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿರಿ. ಆಯಿತಾ? ಸೊ ನಾವು ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಭೇಟಿಯಾಗೋಣ.
School Tech Karnataka ಚಾನಲ್ಗೆ ಸ್ವಾಗತ. ನಾವು ಇನ್ಮುಂದೆ 6ನೇ ತರಗತಿಯ ವಿಜ್ಞಾನ ಎಲ್ಲ ಪ್ರಶ್ನೋತ್ತರಗಳನ್ನು ವಿಡಿಯೋಗಳ ಮುಖಾಂತರ ಹಾಕುತ್ತೇವೆ ಅಥವಾ ನೀವು ಸೈನ್ಸ್ notes ಅಂತ ತಿಳ್ಕೊಳ್ಬಹುದು. 1ರಿಂದ 11ನೇ ಪಾಠವರೆಗೂ ಎಲ್ಲ ಪಾಠಗಳ ನೋಟ್ಸ್ಗಳನ್ನು ಹಾಕುತ್ತೇವೆ. ನೀವು ಇನ್ನೂ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೂಡ ಮಾಡಿರಿ.